ಹೆಲೋ ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಹಿರಿಯ ನಟ ಸರಿಗಮ ವಿಜಯ್ರವರು ಇಂದು ಬೆಳಗ್ಗೆ ಅಂದರೆ ಜನವರಿ ಹದಿನೈದರಂದು ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಿದ್ದ ವಿಜಯ್ರವರು ನಿಧನರಾಗಿರುವ ವಿಚಾರವನ್ನು ಅವರ ಪುತ್ರ ರೋಹಿತ್ ಅಧಿಕೃತವಾಗಿ ತಿಳಿಸಿದ್ದಾರೆ. ಇದಕ್ಕೂ ಮುಂಚೆಯೇ ಸರಿಗಮ ವಿಜಯ್ರವರು ನಿಧನರಾಗಿದ್ದಾರೆ ಅಂತ ಸುಳ್ಳು ಮಾಹಿತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದ ಕಾರಣ ಸ್ವತಃ ಅವರ ಪುತ್ರ ರೋಹಿತ್ ರವರೇ ಈ ಒಂದು ಹೇಳಿಕೆಯನ್ನು ಇದೀಗ ಅಧಿಕೃತವಾಗಿ ತಿಳಿಸಿದ್ದಾರೆ. ಎಪ್ಪತ್ತ ಆರು ವರ್ಷ ವಯಸ್ಸಾಗಿದ್ದ ಸರಿಗಮ ವಿಜಿರವರು ಬಹು ಅಂಗಾಂಗ ವೈಫಲ್ಯದಿಂದ ಬಳಲ್ತಾ ಇದ್ದರು. ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದು ವಾರದಿಂದ ಅವರು ಚಿಕಿತ್ಸೆ ಪಡೆಯುತ್ತಿದ್ದು, ಇದೀಗ ಚಿಕಿತ್ಸೆ ಫಲಕಾರಿಯಾಗದೆ ವಿಧಿವಶರಾಗಿದ್ದಾರೆ. ಟೈಗರ್ ಪ್ರಭಾಕರ್ ರವರ ಆಪ್ತರಾಗಿದ್ದಂತಹ ಸರಿಗಮ ವಿಜಿರವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬೆಳವಲದ ಮಡಿಲಲ್ಲಿ ಎಂಬ ಚಿತ್ರದ ಮೂಲಕ ಗುರುತಿಸಿಕೊಳ್ತಾರೆ. ನಂತರ ಇನ್ನೂರ ಅರವತ್ತ ಒಂಬತ್ತು ಚಿತ್ರಗಳಲ್ಲಿನ ನಟನೆ ಮತ್ತು ಎರಡು ಸಾವಿರದ ನಾನ್ನೂರು ಧಾರಾವಾಹಿಗಳಲ್ಲಿ ನಟನೆ ಮತ್ತು ನಿರ್ದೇಶನ ಎರಡನ್ನೂ ಕೂಡ ಮಾಡಿದ್ದಾರೆ. ಇನ್ನು ಇವರ ನಟನೆಯ ಚಿತ್ರಗಳ ಪಟ್ಟಿಯನ್ನು ನೋಡೋದಾದರೆ ಟೈಗರ್ ಪ್ರಭಾಕರ್ ರವರ ಚಿತ್ರಗಳೇ ಹೆಚ್ಚು ಇದೆ. ತಮ್ಮ ಆರಂಭಿಕ ದಿನಗಳಲ್ಲಿ ವಿಜಯ್ ಕುಮಾರ್ ಆಗಿದ್ದಂತಹ ಇವರು ನಂತರ ಸಂಸಾರದಲ್ಲಿ ಸರಿಗಮ ಎಂಬ ನಾಟಕದಲ್ಲಿ ನಟಿಸುತ್ತಾರೆ. ಈ ನಾಟಕವು ಅವರಿಗೆ ಅಪಾರ ಜನಪ್ರಿಯತೆಯನ್ನು ನೀಡುತ್ತದೆ. ಜೊತೆಗೆ ಈ ಒಂದು ನಾಟಕವು ಸಾವಿರದ ಮುನ್ನೂರ ತೊಂಬತ್ತಕ್ಕೂ ಹೆಚ್ಚು ಬಾರಿ ಭಾರತದ ವಿವಿಧ ರಾಜ್ಯಗಳಲ್ಲಿ ಯಶಸ್ವಿ ಪ್ರದರ್ಶನವನ್ನು ಕೂಡ ಕಾಣುತ್ತೆ. ಅದರಿಂದ ನಂತರ ಇವರ ಹೆಸರಿನ ಜೊತೆಗೆ ಸರಿಗಮ ಎಂಬ ಒಂದು ಪದವು ಸೇರಿ ವಿಜಯಕುಮಾರ್ ಆಗಿದ್ದಂತಹ ಇವರು ಸರಿಗಮ ವಿಜಯ್ ಎಂದೇ ಪ್ರಖ್ಯಾತಿಯನ್ನು ಕೂಡ ಪಡೆಯುತ್ತಾರೆ. ಸದ್ಯ ಸರಿಗಮ ವಿಜಯ್ರವರ ನಿವಾಸ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದ್ದು, ನಾಳೆ ಅವರ ಅಂತ್ಯಕ್ರಿಯೆ ನಡೆಯಲಿದೆ ಎಂಬುದಾಗಿ ಅವರ ಪುತ್ರ ತಿಳಿಸಿದ್ದಾರೆ.